ನಾವು ನಮ್ಮ ತೋಟಕ್ಕೆ ಯೂಸ್ ಮಾಡಿದ್ದೀವಿ ಇವ್ರ ಪ್ರಾಡಕ್ಟು. ಮತ್ತು ನಾವು ಮೂಡಿಗೆರೆ ಕೆವಿಕೆಲಿದ್ದಾಗ ಹಲವಾರು ರೈತರಿಗೆ ಕೊಡಿಸಿದ್ದೀವಿ ಪ್ಲಾಂಟರ್ಸಿಗೆ. ಇವ್ರದ್ದು ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ, ಸ್ಟಿಲ್ ಪ್ಲಾಂಟರ್ಸ್ ಅವರೇ ಬಂದು ತಗೊಂಡೋಗೆಲ್ಲ ಹಾಕಿದ್ದಾರೆ ಮೂಡಿಗೆರೆ, ಗೋಣಿಬೀಡು, ಜಾಣಿಗೆ ಮತ್ತು ಆಲ್ದೂರು ಭಾಗದಲ್ಲಿ.
ಯೂನಿವರ್ಸಿಟಿಯಿಂದಲೂ ವ್ಯಾನ್ ಮಾಡ್ಕೊಂಡು ಮಕ್ಕಳು ಅದೇ ಓದ್ತಾರೋ ಮಕ್ಕಳು ದೇಕಿಲಿವೆ ಬಂದಿಲ್ಲಿ ಅವ್ರಿಗೆಲ್ಲ ಸಹಕಾರ ಮಾಡಿ ಊಟದ್ದು ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಬೇರುಗಳನ್ನು ತಿನ್ನೋ ಅಂಥದ್ದು ಅಥವಾ ಬೇರುಗಳಿಗೆ ಅಟ್ಯಾಕ್ ಮಾಡುವಂಥದ್ದನ್ನ ಕಡಿಮೆ ಮಾಡುತ್ತೆ. ವರ್ಷಕ್ಕೆ ಒಂದು ಬಾರಿ ಬಳಕೆ ಮಾಡಲಿಕ್ಕೆ ಹೇಳಿ. ಬೇವಿನ ಪುಡಿ ಬಳಕೆ ಒಂದು ಪೆಸ್ಟ್ ರಿಪೆಲೆಂಟ್ ಅಥವಾ ಫಂಗಲ್ ರಿಪೆಲೆಂಟ್ ಆಗಿ ಕೆಲಸ ಮಾಡುತ್ತೆ. ಇನ್ನೊಂದು ಸಾವಯವ ಉತ್ತಮ ಒಳ್ಳೆ ಸಾವಯವ ಗೊಬ್ಬರ ಥರನೂ ಕೆಲಸ ಮಾಡುತ್ತೆ. ಸೊ ಒಂದು ಇದರಲ್ಲಿ ಕಡ್ಡಿಗಳು ಬರುತ್ತೆ, ನಿಮ್ಮ ಬೇವಿನ ಪುಡಿಲಿ ಈ ಥರ ಕಡ್ಡಿಗಳು ಬರುತ್ತೆ ಅಂತ ಹೇಳೋರು.
ಹ್ಞೂ ಹ್ಞೂ
ಈ ಮಿಷಿನಲ್ಲಿ ಮಾಡಿದಾಗ ಕಡ್ಡಿಗಳು ಬರುತ್ತೆ, ಬಟ್ ಕಡ್ಡಿಗಳು ಕೂಡ ಬೇವಿನ ಮರದೇ ಆಗಿರೋದ್ರಿಂದ ತೊಂದರೆ ಇಲ್ಲ.
ಹ್ಞೂ ಹೌದು, ತೊಂದರೆ ಇಲ್ಲ.
ನೇರವಾಗಿ ಎಲ್ಲದೂ ಓಪನ್ ಸ್ಪೇಸಲ್ಲೇ ಹಾಕಿದ್ದೀವಿ, ತಗೊಳ್ತೀವಿ, ಚೀಲ ಬಂದಿರುತ್ತೆ, ಓಪನ್ ಮಾಡ್ತೀವಿ, ಸೀಡ್ಸ್ ಬರುತ್ತೆ, ಒಳಗಡೆ ಸುರಿತೀವಿ, ಪೌಡರ್ ಆಗುತ್ತೆ, ತಗೊಂಬಂದು ಚೀಲ ಲೋಡ್ ಮಾಡ್ಕೊಂಡು ಹೋಗ್ತೀವಿ. 1 kg ಅರ್ಧ kg ಕೇಳಿರೋ ರೈತರಿಗೂ ಕೊಟ್ಟಿದ್ದೀವಿ, 5 ಚೀಲ ಕೇಳಿರೋರ್ಗೂ ಕಳಿಸಿದ್ದೀವಿ, 5 ಲೋಡ್ ಕೇಳಿರೋರ್ಗೂ ಕಳಿಸಿದ್ದೀವಿ. ಎಲ್ಲ ಕಸ್ಟಮರ್ಗೂ ನಾವು ಇಂಥವ್ರಿಗೆ ಬಿಡೋದು ತಗೊಳ್ಳೋದು ಅಂತ ಇಲ್ಲ.
ಸರ್ ನಮಸ್ತೆ.
ನಮಸ್ಕಾರ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು ಶಿವಪ್ರಸಾದ್, ಕಾಟಿಗನೆರೆ ನಮ್ಮ ಹಳ್ಳಿ. ನಾವು ಬೇಸಿಕಲಿ ಇವಾಗ ಹೋಗ್ತಾ ಇರೋದು ನಮ್ಮ ಬೇವಿನ ಪುಡಿ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ. Kalleshwara coir industry and organic manure ಅಂತ ಹೇಳಿ ನಮ್ಮ ಸಂಸ್ಥೆ ಹೆಸರು. ನಾವು 2 ಬ್ರ್ಯಾಂಡ್ಗಳಲ್ಲಿ ಹೆಚ್ಚಿಗೆ ಮಾರಾಟ ಮಾಡ್ತೀವಿ, ರಾಯಲ್ CSP ಮತ್ತು ಸಸ್ಯ ಸಂಜೀವಿನಿ ಅಂತ 2 ಬ್ರ್ಯಾಂಡ್ಗಳಲ್ಲಿ ನಾವು ಮಾರಾಟ ಮಾಡ್ತೀವಿ. ನೋಡಿ, ನಾವಿವಾಗ ಹೋಗ್ತಾ ಇರೋದು ಅಜ್ಜಂಪುರದಿಂದ ಹೊಸದುರ್ಗದ ಕಡೆ ಹೋಗುವಾಗ 3.5 ಕಿಲೋಮೀಟರ್ ಆದಮೇಲೆ ಎಡಭಾಗಕ್ಕೆ ಕಾಟಿನೇರೆ ಅಂತ ಒಂದು ಹಳ್ಳಿ ಸಿಗುತ್ತೆ.
ಹ್ಞೂ
ಸೊ ಅಲ್ಲಿ ನಮಗೆ 1 ಕಿಲೋಮೀಟರ್ ಒಳಗಡೆ ಬರಬೇಕಾಗತ್ತೆ.
ಓಕೆ.
ಹೊಸದುರ್ಗದಿಂದ ಬರುವಾಗ ಬಲಭಾಗಕ್ಕೆ ಸಿಗುತ್ತೆ, 26 ಕಿಲೋಮೀಟರ್ ಆದಮೇಲೆ ಬಲಭಾಗಕ್ಕೆ ಸಿಗುತ್ತೆ. ಸೊ ನಾವು ಈ ಕಡೆಯಿಂದ ಹೋಗುವಾಗ 3.5 ಕಿಲೋಮೀಟರ್ ಆದಮೇಲೆ ಎಡಭಾಗಕ್ಕೆ ಸಿಗುತ್ತೆ. 1 ಕಿಲೋಮೀಟರ್ ಒಳಗಡೆ ಬಂದರೆ ನಮ್ಮ ಫ್ಯಾಕ್ಟ್ರಿ ಸಿಗುತ್ತೆ. ಇವಾಗ ಇಲ್ಲಿ ಬಂದಾಗ ಎಡಕ್ಕೆ ತಗೋಬೇಕಾಗತ್ತೆ. ಸೊ ನಾವಿಲ್ಲಿ ಎಡಕ್ಕೆ ಬರಬೇಕಾಗತ್ತೆ. ನಮ್ಮ ಬೋರ್ಡ್ ಕಾಣುತ್ತೆ ನೋಡಿ ಅಲ್ಲಿ.
ಹಾಂ.
ಇಲ್ಲಿ ಎಡಕ್ಕೆ ತಗೊಂಡ್ರೆ ನಮಗೆ 1.6 ಕಿಲೋಮೀಟ್ರ್ ಒಳಗಡೆ ಬರಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಈ ಹಳ್ಳೀಲಿ ನಮ್ಮ ಈ ಫ್ಯಾಕ್ಟ್ರಿ ಇರುವಂಥದ್ದು, ಸಿಚುವೇಶನ್ ಆಗಿರುವಂಥದ್ದು ಇಲ್ಲಿ.
ಅಂದರೆ ಇದು ನಿಮ್ಮ ಹುಟ್ಟೂರಾ?
ಹೌದು,
ಹಾಂ ಹಾಂ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಈ 14 ವರ್ಷದಿಂದ.
ಕಳೆದ 14 ವರ್ಷದಿಂದ ಮಾಡ್ತಾ ಇದ್ದೀವಿ. ಅಜ್ಜಂಪುರದ ಕಡೆಯಿಂದ ಬಂದರೆ ಹಿಂಗೆ ಲೆಫ್ಟಿಗೆ ಟರ್ನ್ ಆಗ್ತೀವಿ, ಹೊಸದುರ್ಗದಿಂದ ಬಂದರೆ ರೈಟಿಗೆ ಟರ್ನ್ ಆಗ್ತೀವಿ.
ಓಕೆ.
ಸೊ ನಮ್ಮ ಫ್ಯಾಕ್ಟ್ರಿಗೆ ಬಂದ್ವಿ. ಇದು ನಮ್ಮ ಫ್ಯಾಕ್ಟ್ರಿ ಎಂಟ್ರೆನ್ಸು ಇದೆಯಾ? ಎಲ್ಲಿ ಬಂದೆ? ಹಾಂ, ಬನ್ನಿ sir, welcome to our factory. ಇದು ನಾವು 2011ನೇ ಇಸ್ವಿಲಿ ಪ್ರಾರಂಭ ಮಾಡಿದ್ದು.
ಹಾಂ ಸರ್.
ನಮ್ಮ ಮನೆ ದೇವರು ಕಲ್ಲೇಶ್ವರ ಸ್ವಾಮಿ ಸಿಂಗಟಗೆರೆ, ಹಾಗಾಗಿ Kalleshwara coir industry and organic manure ಅಂತೇಳಿ ಇದನ್ನು ನಾಮಕರಣ ಮಾಡಿ ಶುರು ಮಾಡ್ತೀವಿ ದೇವ್ರ ಹೆಸರಲ್ಲಿ.
ಓಕೆ. ಹಾಂ ಹಾಂ.
ನಮ್ಮ ತಂದೆ ಗೌರ್ಮೆಂಟ್ ಅಫಿಷಿಯಲ್ ಇರ್ತಾರೆ.
ಹ್ಞೂ ಹ್ಞೂ
ಸೊ ಅವರು ಕಿಡ್ನಿ ಫೇಲ್ ಆಗಿ ತೀರ್ಕೊಂಡ ನಂತರ ನಾನು ಊರಿಗೆ ಬರ್ತೀನಿ, ಇಲ್ಲಿ ಹಳ್ಳೀಲಿ ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೆ.
ಹ್ಞೂ. ಓಕೆ.
ಸೊ ಊರಿಗೆ ಬಂದ ನಂತರ ಒಂದು ಚಿಕ್ಕದು ಕಾಯರ್ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿಕೊಂಡು, ನಮ್ಮದು ಸ್ವಲ್ಪ ಇಲ್ಲಿ ಸುತ್ತಮುತ್ತೆಲ್ಲ ತೆಂಗಿನ ಸಿಪ್ಪೆ ಜಾಸ್ತಿ ಸಿಗ್ತಾ ಇರುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ನಾನು ಮೊದಲು ಲೋಕಲ್ಲಿ ಅವೈಲೇಬಲ್ ಏನಿದೆ ಅದನ್ನು ಇಟ್ಕೊಂಡು ಮಾಡಬೇಕು ಅನ್ನೋ ಕಾರಣಕ್ಕೆ ಕಾಯರ್ ಇಂಡಸ್ಟ್ರಿ ಶುರು ಮಾಡ್ತೀನಿ. ಸೊ ಮಾಡ್ತಾ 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 ನೆಕ್ಸ್ಟ್ ಆರ್ಗ್ಯಾನಿಕ್ ಮ್ಯಾನ್ಯೂರಿಗೆ ಬಂದು ನೀಮ್ ಪೌಡ್ರಿಗೆ ಬಂತು, ನೀಮ್ ಆಯಿಲು, ಬಯೋ ಫರ್ಟಿಲೈಸರ್ಸು, ಸೊ ಬೇರೆ ಬೇರೆದೆಲ್ಲ ಸುಮಾರು ಡೀಲ್ ಮಾಡ್ತೀವಿ.
ಹಾಂ ಸರ್.
ಸೊ ಮೇಜರಾಗಿ ನೀಮ್ ಪೌಡ್ರು ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ನಮ್ಗೆ ಆಲ್ ಓವರ್ ಕರ್ನಾಟಕ ಮತ್ತು ಕೇರಳದಲ್ಲೂ ಕಸ್ಟಮರ್ಸ್ ಇದ್ದಾರೆ ನಮಗೆ, ತಮಿಳ್ನಾಡಿಗೂ ಹೋಗುತ್ತೆ, ಆಂಧ್ರ ಪ್ರದೇಶಗೂ ಹೋಗುತ್ತೆ.
ಓಕೆ.
ಸೊ ಮೇಜರಾಗಿ FPO ಮತ್ತು ಸೊಸೈಟಿಗಳನ್ನು ಕಾನ್ಸಂಟ್ರೇಟ್ ಮಾಡ್ತೀವಿ.
ಹಾಂ ಹಾಂ
ಅದರಲ್ಲೂ ಇವಾಗ ನಾವು ಅಂಗಡಿಗಳಿಗೆ ಕೊಡುವಂಥದ್ದು ಈ ಥರದ್ದನ್ನು, ಅಂದರೆ ಇವಾಗ ಡೀಲರ್ಗಳಿಗೆ ಕೊಟ್ಟು ಅಥವಾ ಅಲ್ಲಿ ಮಾರಿಸುವಂಥದ್ದನ್ನು ಮಾಡಲ್ಲ, ನೇರವಾಗಿ B2C ಕಸ್ಟಮರ್ಸಿಗೆ ಕೊಡುವಂಥದ್ದು, ಇಲ್ಲ FPO ಸೊಸೈಟಿಗಳಿಗೆ, because ಅವರು ಮಾರ್ಜಿನ್ ಕಡಿಮೆ ಇಟ್ಟು ಸೇಲ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಸೊ ಆ ಮುಖಾಂತರವಾಗಿ ಸೇಲ್ ಮಾಡ್ತೀವಿ.
ಹಾಂ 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 ಹಾಂ. ಓಕೆ ಸರ್, ಈ ಆರ್ಗ್ಯಾನಿಕ್ ಮೆನ್ಯೂರ್ ಅಂದರೆ ಈ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಅದನ್ನೆಲ್ಲ ಬಿಟ್ಟು ಇದನ್ನ ಯಾಕೆ ಕೊಡಬೇಕು ಗಿಡಕ್ಕೆ?
ಅಲ್ಲ, ಇವಾಗ ನೋಡಿ, ಇಲ್ಲಿ ಒಂದು ಕ್ಲಾರಿಟಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಆರ್ಗ್ಯಾನಿಕ್ ಮ್ಯಾನ್ಯೂರ್ ಅಂದರೆ ನಮಗೆ ಸಾವಯವ ಗೊಬ್ಬರಗಳು ಅಂದರೆ ನ್ಯಾಚುರಲ್ ಆಗಿ ಸಿಗುವಂಥದ್ದು. ಸೊ ಸಾವಯವ ಗೊಬ್ಬರ ನ್ಯಾಚುರಲ್ ಆಗಿ ನೀವೇನು ಸಿಗುತ್ತೋ, ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ನಮಗೆ ಗಿಡ ಸಿಗುತ್ತೆ, ಕಟ್ ಮಾಡಾಕ್ತೀರಾ, ಗರಿ ಸಿಗುತ್ತೆ, ಕಟ್ ಮಾಡಾಕ್ತೀರಾ, ಸಿಪ್ಪೆ ಸಿಗುತ್ತೆ ಹಾಕ್ತೀರಾ, ಅಥವಾ ಮತ್ತೊಂದೇನೋ ಹೊರಗಡೆಯಿಂದ ಸಿಗುವಂಥದ್ದನ್ನು ಹಾಕೋದನ್ನು ಸಾವಯವ ಗೊಬ್ಬರಗಳಂತ. ಕೊಳಸಿ ಹಾಕೋ ಪ್ರಕ್ರಿಯೆ ಇದೆಯಲ್ಲ, ಅದು ಗೊಬ್ಬರ ಮಾಡಿ ಮಾಡಬೇಕು, ಹಾಕಬೇಕು.
ಹ್ಞೂ.
ಸೊ ಬೇವಿನ ಪುಡಿ is a different concept, organic manure is a different concept.
Okay.
So ಬೇವಿನ ಪುಡಿ ಬಂದ್ಬಿಟ್ಟು ಡ್ಯೂಯಲ್ ಆಗಿ ವರ್ಕ್ ಆಗುತ್ತೆ, ಎರಡು ರೀತಿಲಿ ವರ್ಕ್ ಆಗುತ್ತೆ. ಒಂದು, ಬೇವಿನ ಪುಡಿ ಬಳಕೆ ಹೇಗೆ ಬಂತು ಅಂದರೆ ತುಂಬ ಹಿಂದಿನಿಂದ ಬೇವಿನ ಪುಡಿ ಬಳಕೆ ಇದೆ, ಬಟ್ ಇತ್ತೀಚೆಗೆ ಅದು ಪ್ರಚಲಿತಕ್ಕೆ ಜಾಸ್ತಿ ಬರ್ತಾ ಇದೆ. ಇದ್ರ ಹಿಂದೆನೂ ತುಂಬ ಜನ ಬಳಕೆ ಮಾಡ್ತಾಯಿದ್ರು, ಬಟ್ ಅದಕ್ಕೆ ಏನು ಒಂದು ಪ್ರಚಾರ ಇರಲಿಲ್ಲ.
ಹೌದು,
ಬೇವಿನ ಬೀಜಗಳನ್ನು ರೈತರೇ ನೇರವಾಗಿ ತಂದು ರೋಣಗಲ್ಲಲ್ಲಿ ಪುಡಿ ಮಾಡಿಕೊಂಡು ಹಿತ್ತಲಲ್ಲಿ ಅದನ್ನು ತಗೊಂಡು ಗಿಡಗಳಿಗೆ ಹಾಕುವಂಥದ್ದು ಒಂದು ಪದ್ಧತಿ ಇತ್ತು. ನಂತರ ಬರ್ತಾ ಬರ್ತಾ ಹಿಂಡಿಗೆ ಬಂತು. ಎಣ್ಣೆ ತೆಗೆದ ನಂತರ ಬೇವಿನ ಎಣ್ಣೆ ತೆಗೆದಾಗ ಬರುವಂಥ ಹಿಂಡಿ ಇತ್ತು. ಆ ಹಿಂಡಿನ ಬಳಕೆ ಮಾಡ್ಲಿಕ್ಕೆ ಶುರು ಮಾಡ್ತಾಯಿದ್ರು. ಹಿಂಡಿಲಿ ಸಮಸ್ಯೆ ಏನಂದರೆ ಇಷ್ಟಿಷ್ಟು ದಪ್ಪ ಎಂಟೆಗಳು ಹಾಕಿದಾಗ ಅದು ಬಳಕೆ ಮಾಡಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಸೊ ಒಂದೇ ಕಡೆ ಇರ್ತಿತ್ತು.
ಎಲ್ಲ ಒಂದೇ ಕಡೆ ಇರ್ತಿತ್ತು.
ಹಿಂಡಿಲಿ ಎಣ್ಣೆ ತೆಗೆದ ನಂತರ ಮತ್ತೊಂದು ಸತಿ ಎಕ್ಸ್ಪಿಲ್ಲರಲ್ಲಿ ಹಾಕ್ಬಿಟ್ಟು ಹೊಸದಾಗಿ ಅದಕ್ಕೆ ಅಡಲ್ಟ್ರೇಷನ್ ಮಾಡಿ ಮತ್ತೆ ಹಿಂಡಿ ತೆಗಿಯೋರು. ಆವಾಗ ಹಿಂಡಿಲಿ ಏನಿದೆ ಏನಿಲ್ಲ ಅನ್ನೋದು ರೈತರುಗಳಿಗೆ ಕಂಡುಹಿಡಿಯೋದು ಕಷ್ಟ ಆಗ್ತಾ ಇತ್ತು. ಆವಾಗ ಬೇವಿನ ಪುಡಿ ಕಾನ್ಸೆಪ್ಟ್ ಬಂತು. ಸೊ ಬೇವಿನ ಪುಡಿನ ತುಂಬ ಸಣ್ಣಗೆ ಫುಲ್ ಫೈನ್ ಪೌಡ್ರಾಗಿ ಪೌಡ್ರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನಾನು ಯಾಕೆ ಇದನ್ನು ಎನ್ಕ್ಯಾಶ್ ಮಾಡಬಾರ್ದು ಅಂತೇಳಿ, ಸೊ ಇದನ್ನು ಅದೆಲ್ಲ ಟೆಕ್ನಿಕಲ್ ಆಗಿ ಸ್ಟಡಿ ಮಾಡಿ ಇಷ್ಟೇ mm ಅಲ್ಲಿ ನಾನು ಪೌಡ್ರ್ ಮಾಡಬೇಕು. ಸೊ ನಾನು ತುಂಬ ಜಿನಿಯನ್ ಪ್ರಾಡಕ್ಟನ್ನು ಕೊಡ್ತಾ ಇದ್ದೀನಿ ಅನ್ನೋದನ್ನು ರೈತರುಗಳಿಗೆ ತೋರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಕಲ್ಪನೆ ಇಟ್ಕೊಂಡು ಶುರು ಮಾಡಿದಂಥದ್ದು.
ಓಕೆ
ಒಂದು ಬೇವಿನ ಬೀಜ ಬಳಕೆ ಏನಿದೆ, ಬೇವಿನ ಬೀಜ ಬಳಕೆ ಮಾಡೋದ್ರಿಂದ ಯೂಶ್ವಲಿ ನಾವು ಬಳಕೆ ಮಾಡುವಂಥದ್ದು ಬೇರು ಹುಳಗಳು ಮತ್ತು ಈ ಬ್ಯಾಕ್ಟೀರಿಯಾಗಳು, ಫಂಗಸ್ಗಳು ಏನಿರುತ್ತೆ, ಸೊ ಇದನ್ನು ಅವಾಯ್ಡ್ ಮಾಡಲಿಕ್ಕೆ ರಿಪಲೆಂಟ್ ಆಗಿ ಕೆಲಸ ಮಾಡುತ್ತೆ.
ಓಕೆ
ಸೊ ಅದನ್ನು ಅಂದರೆ ಅದಕ್ಕೆ ಈ ಹುಳಗಳು ಅಥವಾ ಫಂಗಸ್ ಏನಿರುತ್ತೆ, ಈ ಅಜಾಡಿರಾಕ್ಟಿನ್ ಅನ್ನೋ ಒಂದು ಅದರೊಳಗಡೆ ಏನಿದೆ ಆ ಅಂಶದಿಂದ ಆ ಹುಳಗಳು ಅದರ ಹತ್ರಕ್ಕೆ ಬರಲ್ಲ, ಬೇರುಗಳನ್ನು ತಿನ್ನೋ ಅಂಥದ್ದು ಅಥವಾ ಬೇರುಗಳಿಗೆ ಅಟ್ಯಾಕ್ ಮಾಡೋ ಅಂಥದ್ದನ್ನು ಕಡಿಮೆ ಮಾಡುತ್ತೆ. ವರ್ಷಕ್ಕೆ ಒಂದು ಬಾರಿ ಬಳಕೆ ಮಾಡಲಿಕ್ಕೆ ಹೇಳ್ತೀವಿ. ಬೇವಿನ ಪುಡಿ ಬಳಕೆ ಒಂದು ಪೆಸ್ಟ್ ರಿಪಲೆಂಟ್ ಅಥವಾ ಫಂಗಲ್ ರಿಪಲೆಂಟ್ ಆಗಿ ಕೆಲಸ ಮಾಡುತ್ತೆ. ಇನ್ನೊಂದು ಸಾವಯವ ಉತ್ತಮ ಒಳ್ಳೆ ಸಾವಯವ ಗೊಬ್ಬರ ಥರನೂ ಕೆಲಸ ಮಾಡುತ್ತೆ. ಇವಾಗ ನೋಡಿ, ನಾವೇ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
Okay
so nitrogen NPK ಸಾವಯವ ಸಾರಜನಕ, ರಂಜಕ, ಪೊಟ್ಯಾಶ್ ಎಲ್ಲ 1.5, 1.2 ಹೀಗಿರುತ್ತೆ. ಅದೇ ಬೇವಿನ ಪುಡಿಲಿ ಅಪ್ ಟು 5% ತನಕ ನೈಟ್ರೋಜನ್ ಬರುತ್ತೆ. So potash up to 0.7 to 0.8% ತನಕ ಬರುತ್ತೆ. ಸೊ ಹಾಗಾಗಿ ಇದು ಒಳ್ಳೆ ಉತ್ತಮ ಸಾವಯವ ಗೊಬ್ಬರನೂ ಹೌದು, ಮತ್ತು ಫಂಗಲ್ ರಿಪಲೆಂಟ್ ಕೂಡ ಹೌದು. ಹಾಗಾಗಿ ರೈತರುಗಳಿಗೆ ಬಳಕೆ ಶುರುವಾಯಿತು. ಮತ್ತು ಇದು ಬಳಕೆ ಮಾಡೋದ್ರಿಂದ ತುಂಬ ಯಥೇಚ್ಛವಾದ ಬದಲಾವಣೆಗಳನ್ನು ಗಮನಿಸಿದ್ದಾರೆ ರೈತರುಗಳು. ಹಾಗಾಗಿ ಅದು ಹಾಗೆ ಬರ್ತಾ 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 ಎಲ್ಲ ಜನಗಳಿಗೂ ಅದ್ರ ಬಳಕೆ ಉಪಯೋಗಗಳು ಗೊತ್ತಾಗ್ತಾ ಇರೋದ್ರಿಂದ ಪ್ರತಿ ವರ್ಷವೂ ನಮ್ಮದು ಸೇಲ್ಸ್ ಜಾಸ್ತಿ ಆಗ್ತಾನೆ ಇದೆ.
ಸರ್, ಏನಿದು ಬೇವಿನ ಬೀಜಗಳ ರಾಶಿ?
ಎಲ್ಲ ನಮ್ಮ ರೈತರಿಗೋಸ್ಕರ ಸರ್. ರೈತರುಗಳಿಗೆ ಒಂದು ಒಳ್ಳೆ ಬೆಲೆಯಲ್ಲಿ ಕೊಡಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಸ್ಟಾಕ್ ಮಾಡ್ಕೊಳ್ತೀವಿ. ಸ್ಟಾಕ್ ಇದ್ದರೆ ಮಾತ್ರ ನಾವು ಒಂದು ಮಿನಿಮಮ್ ಲಾಭ ಇಟ್ಕೊಂಡು ಪ್ರೈಸ್ನ ಫಿಕ್ಸ್ ಮಾಡೋದಕ್ಕಾಗತ್ತೆ. ಇಲ್ಲ ನಮಗೆ ಪ್ರತಿದಿನ ಒಂದು ಲೋಡ್ ತೊಗೊಂಬಂದು ಆ ಲೋಡನ್ನು ಪುಡಿ ಮಾಡ್ತೀವಿ ಅನ್ನೋದಿದ್ರೆ ಎವ್ರಿ ಡೇ ಪ್ರೈಸ್ ವೇರಿ ಆಗುತ್ತೆ. ಹಾಗಾಗಿ ನಾವಿಷ್ಟು ಸ್ಟಾಕ್ ಯಾವಾಗಲೂ ಮೇಂಟೈನ್ ಮಾಡೇ ಮಾಡ್ತೀವಿ. ಈ ಕಾರಣಕ್ಕೇ ಕರ್ನಾಟಕದ ಅತಿ ದೊಡ್ಡ ಬೇವಿನ ಬೀಜದ ಫ್ಯಾಕ್ಟ್ರಿ ಅಂತ ಹೇಳ್ಕೋಬೋದು, ನೀವು ಹೇಳ್ಬೋದು.
ಕರ್ನಾಟಕದ ಅತಿ ದೊಡ್ಡ ಫ್ಯಾಕ್ಟರಿ ಸರ್. ಸ್ಟಾರ್ಟ್ ಆದಾಗ ಇದು ಎಷ್ಟಿತ್ತು ಸರ್?
ತುಂಬ ಚಿಕ್ಕದು.
ಹಾಂ ಹಾಂ
ನಾನು ನಿಮಗೆ ಫೋಟೋಸ್ ಕೊಡ್ತೀನಿ.
ಓಕೆ.
ತುಂಬ ಚಿಕ್ಕದಾಗಿತ್ತು. ನಾನು ಓನರ್ ಕಮ್ ಲೇಬರು, ನನ್ನ ಜೊತೆಗೆ ಇನ್ನಿಬ್ಬರು labours come managers.
ಹ್ಞೂ Okay.
So ನಾವು 3 ಜನದಿಂದ ಶುರು ಮಾಡಿದ್ದು. ಇವತ್ತೊಂದು 25 ಜನ ಲೇಬರ್ಸ್ ಇದ್ದಾರೆ, ಒಂದು 30 ಜನ ಎಂಪ್ಲಾಯ್ಸ್ ಇದ್ದಾರೆ. ಸೊ ಅನ್ ರಿಜಿಸ್ಟರ್ಡ್ ಎಂಪ್ಲಾಯೀಸ್ ಅಂದರೆ ಕಮಿಷನ್ ಬೇಸಿಸಲ್ಲಿ ವರ್ಕ್ ಮಾಡೋ ಅಂಥವ್ರು ಒಂದು 300-400 ಜನ ಎಂಪ್ಲಾಯೀಸ್ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿಗೆ ಬಂದು ನಿಂತಿದ್ದೀವಿ. ಇನ್ನೇನೆಲ್ಲ ರೈತರಿಗೆ ಕೊಡ್ಬೋದು ಅನ್ನೋದು ಹೊಸ ಹೊಸ ಇನ್ವೆನ್ಷನ್ಗಳಿಂದ ರೈತರ ಎದುರುಗಡೆ ಖಂಡಿತ ಪ್ರತಿ ವರ್ಷ ನಾವು ಹೊಸ ಇನ್ವೆನ್ಷನ್ ಒಟ್ಟಿಗೆ ಬಂದೇ ಬರ್ತೀವಿ.
ಓಕೆ ಸರ್, ಇನ್ನೊಂದು ಈ ಒಂದು ಬೇವಿನ ಬೀಜ ಹಾಕೋದ್ರಿಂದ ನಾವು ಪ್ರಕೃತಿಗೆ ಹತ್ತಿರವಾಗಿರ್ತೀವಿ.
ಹೌದು,
ನ್ಯಾಚುರಲ್ ಫಾರ್ಮಿಂಗಿಗೆ ತುಂಬ ದೂರ ಏನಲ್ಲ.
ಬೇಸಿಕ್ಲಿ ನಾನು ನಿಮಗೆ ಆವಾಗಲೇ ಹೇಳಿದೆ. ಸೊ ಇದು ನನಗೆ ಪ್ರೊಫೆಷನ್.
ಪ್ಯಾಷನ್ ಅಲ್ಲ, ನನಗಿದು ಪ್ರವೃತ್ತಿ ಅಥವಾ ವೃತ್ತಿ.
ಹ್ಞೂ ಹ್ಞೂ
ಪ್ರವೃತ್ತಿಗೂ ವೃತ್ತಿಗೂ ಭಾಳ ವ್ಯತ್ಯಾಸ ಇದೆ. ಇದು ನನಗೆ ವೃತ್ತಿ, ನಾನು ಇದನ್ನು ಪ್ರೊಫೆಷನ್ ಆಗಿ ತೊಗೊಂಡು ಕೆಲಸ ಮಾಡ್ತಾಯಿದ್ದೀನಿ.
ವೃತ್ತಿ. ಹ್ಞೂ
ಬೇವಿನ ಬೀಜದ ಪುಡಿ ಸಾಕಷ್ಟು ಇವಾಗ ಒಬ್ಬ ಬಿಸ್ನೆಸ್ ಮಾಡೋನು ಎಲ್ಲಿ ಲಾಭ ಸಿಗುತ್ತೆ ಮತ್ತು ಮಾರ್ಕೆಟಲ್ಲಿ ಏನು ಲೂಪ್ ಹೋಲ್ಸ್ ಇದೆ ನೋಡಿ ಶುರು ಮಾಡ್ತಾನೆ. ಸೊ ಮಾರ್ಕೆಟಲ್ಲಿ ಎಲ್ಲರೂ ಅಡಲ್ಟ್ರೇಷನ್ ಮಾಡ್ತಾ ಇರೋ ಟೈಮಲ್ಲಿ ನಾನು ಯಾಕೆ ಪ್ಯೂರ್ ನೀಮ್ ಪೌಡ್ರ್ ಕೊಟ್ಟು ರೈತರುಗಳನ್ನು ಒಂದು ಒಳ್ಳೆ ಸೇವೆ ಮಾಡ್ಬೋದು ರೈತರುಗಳಿಗೆ ಅನ್ನೋ ಕಾರಣಕ್ಕೆ ಆಯ್ಕೆ ಮಾಡಿಕೊಂಡೆ. ಸೊ ಹಾಗೆ ಮಾಡಿದೆ. ಮೊದಲು ಮೊದಲು ನನಗೆ ಭಾಳ ಕಷ್ಟ ಆಗ್ತಾಯಿತ್ತು. ಬಟ್ ನಾನು ಆಯ್ಕೆ ಮಾಡ್ಕೊಳ್ಳುವಾಗ ಫೇಲ್ ಆಗಿರೋರು ಏನಕ್ಕೆ ಫೇಲ್ ಆಗಿದ್ದಾರೆ, ಸಕ್ಸಸ್ ಆಗಿರೋರು ಏನಕ್ಕೆ ಸಕ್ಸಸ್ ಆಗಿದ್ದಾರೆ, ಎರಡನ್ನೂ ಸ್ಟಡಿ ಮಾಡಿಬಿಟ್ಟು ನೋಡಿಕೊಂಡು ನನ್ನದೇ ಆದ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಶುರು ಮಾಡಿದೆ.
ಹ್ಞೂ ಹ್ಞೂ
ಅಲ್ಟಿಮೇಟ್ಲಿ ಇವತ್ತು ಒಂದು ಹಂತಕ್ಕೆ ಗೆದ್ದಿದ್ದೀವಿ.
ಓಕೆ
ಇನ್ನೂ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ನೀಮ್ ಪೌಡ್ರಲ್ಲೇ ಸಾಕಷ್ಟು ವಿಭಿನ್ನ ಪ್ರಾಡಕ್ಟ್ಗಳನ್ನು, ನೀಮಲ್ಲೇ neem granules, neem pellets, neem powder, neem oil ಮತ್ತು ನೀಮ್ ಆಯಿಲಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ತರಬೇಕು ಅಂತ ಆಸೆ ಇದೆ.
ಓಕೆ. ಹ್ಞೂ ಹ್ಞೂ
ದೇವ್ರ ದಯೆ ಇದ್ರೆ ಯಾವತ್ತು ಕೈಗೂಡುತ್ತೆ ನೋಡೋಣ.
ಇದು ಈ ವರ್ಷದ ಸ್ಟಾಕಾ ಇದು?
ಕಳೆದ ವರ್ಷದ ಸ್ಟಾಕು, ಈ ವರ್ಷದ್ದು ಜುಲೈ ಎಂಡ್ ಅಥವಾ ಆಗಸ್ಟ್ 2025ರಿಂದ ಶುರುವಾಗುತ್ತೆ.
ಜುಲೈ ಎಂಡಿಗೆ ಬರುತ್ತೆ. Okay sir, okay. ಅಂದರೆ ಈಗ ಇದು ಅಲ್ಲಿ ಪುಡಿ ಆಗುತ್ತಲ್ಲ, ಅಲ್ಲಿ ಪುಡಿ ಆಗುತ್ತೆ, ಪುಡಿಯಾಗಿ ನಮ್ಮ ರೈತರಿಗೆ ಕೈ ಸೇರುತ್ತೆ.
ಎಸ್, ಹೌದು ಸರ್. Yes sir.
Okay sir, okay. ಎಷ್ಟು ಪುಡಿ ಮಾಡುತ್ತೆ ಸರ್ ಒಂದು ವರ್ಷ ಇದು?
ಸರ್ ಒಂದು ಈ ಕಡೆ ಇರೋ ದೊಡ್ಡ ಮಿಷಿನ್ನು ಗಂಟೆಗೆ 2 ಟನ್ ತನಕ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ.
ಹ್ಞೂ
ಆ ಕಡೆ ಇರೋದು ಗಂಟೆಗೆ 1700 kg ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಪೌಡ್ರ್ ಮಾಡುತ್ತೆ.
ಎರಡರಲ್ಲೂ ಒಂದೇ ಪುಡಿನೇ ನಮಗೆ ಸಿಗೋದು.
ಹೌದು, ಒಂದು ಫೈನ್ ಪೌಡ್ರು ಸಿಗುತ್ತೆ, ಇನ್ನೊಂದು 10 mm ಥಿಕ್ನೆಸ್ಸಲ್ಲಿ ಪುಡಿ ಮಾಡ್ತೀವಿ.
ಹಾಂ ಹಾಂ. ಓಕೆ.
ಸೊ ನಮಗೆ ರೈತರಿಗೆ ಸರ್ ನನಗೇನು ಬೇಕು ಈ ಥರ ಅಂತ ಹೇಳ್ತಾರೆ, ಆ ಥರಕ್ಕೆ ಕೊಡ್ತೀವಿ
ಈಗ ಫೈನ್ ಚೆನ್ನಾಗಿ ಹೋಗ್ತಾ ಇದೆಯಾ ಇಲ್ಲ ರಫ್?
ಸರ್. 10 mm ಥಿಕ್ನೆಸ್ದೇ ಹೋಗುತ್ತೆ.
10 mm thickness.
ಕೆಲವು ರೈತರುಗಳು ಒಂದು 5%, 100ರಲ್ಲಿ 5 ಜನ ಕೇಳ್ಬೋದೇನೋ.
ಹಾಂ ಹಾಂ
ಸೊ ನಮ್ಮ ಹತ್ರ ಇಲ್ಲ ಸಿಗಲ್ಲ ಅನ್ನೋದಕ್ಕಿಂತ ನಾವು ಅದನ್ನು ಕೂಡ ಇಟ್ಕೊಂಡಿದ್ದೀವಿ.
ಹಾಂ.
ಅವ್ರಿಗೆ ಏನು ಬೇಕೋ ಅದನ್ನು ತಗೊಳ್ತಾರೆ.
ಈಗ ನೀವು ಗಂಟೆ ಲೆಕ್ಕ ಹೇಳಿದ್ರಿ, ಗಂಟೆಗೆ ಇದು ಎಷ್ಟು ಓಡುತ್ತೆ?
ಒಂದು 2,500 kg, ಅದನ್ನು ಒಂದು 1800 kg.
ನಾನು ಕೇಳಿದ್ದು ವರ್ಷ ಪೂರ್ತಿ ಎಷ್ಟು kg ಇದರಲ್ಲಿ ತಯಾರು ಮಾಡ್ತೀರಾ?
ಇವಾಗ ವರ್ಷ ಪೂರ್ತಿ ನಮ್ಮದು ಟೋಟಲ್ ಪ್ರೊಡಕ್ಷನ್ 4,500 ಟನ್ ಅಪ್ ಟು.
4,500 ton.
ಹಾಂ
ಮಾರ್ಕೆಟಿಂಗ್ ಇದೆಯಾ ಸರ್ ಅವಕ್ಕೆಲ್ಲ?
ಸರ್, ನಾನು ಹೇಳದ್ನಲ್ಲ ಸರ್, ನಾನು ನೇರವಾಗಿ B2C ಜಾಸ್ತಿ, ನೇರವಾಗಿ ರೈತರಿಗೆ ಜಾಸ್ತಿ ಹೆಚ್ಚು ಮಾರಾಟ ಮಾಡೋದು FPOಗಳು ಮತ್ತು ಸೊಸೈಟಿಗಳು.
ಹ್ಞೂ ಹ್ಞೂ
ಕರ್ನಾಟಕದ ಯಾವುದೇ FPOಗಳಿದ್ರೂ ನಮ್ಮ ನೇರವಾಗಿ ಸಂಪರ್ಕ ಮಾಡ್ಬೋದು. FPOಗಳಿಗೆ ವಿಶೇಷ ಅಧಿಕಾರಿ ಇದ್ದಾರೆ, ಅವರು ನಿಮ್ಮೊಟ್ಟಿಗೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ. ಸೊ ನಾವು 4,000ರಿಂದ 4,500 ಟನ್ ಮಾಡಿದ್ವಿ. ಈ ವರ್ಷ 5,500 ಟನ್ ಮಾಡಲೇಬೇಕು ಅಂತೇಳಿ ತುಂಬ ಸ್ಟಾಕ್ ಮಾಡ್ಕೊಂಡಿದ್ವಿ. ನಮ್ಮ ಹತ್ರ ಇವಾಗಲೂ 1,250, 1,500 ಟನ್ನಷ್ಟು ಸ್ಟಾಕ್ ಇದೆ. ಆ ಕಡೆ ಎಲ್ಲ ಶೆಡ್ಡಲ್ಲಿ ನೀವು ನೆಕ್ಸ್ಟ್ ನೋಡ್ತೀರಾ, ಇನ್ನೂ ಸ್ಟಾಕ್ ಇದೆ, ಹೋಗಲಿಲ್ಲ.
ಓಕೆ.
ಕಳೆದ 3 ತಿಂಗಳು ಹೋದ ವರ್ಷ ಈ ಟೈಮಲ್ಲಿ June, July, August, September continuous ಮಳೆ ಇಟ್ಕೊಂಡಿದ್ದ ಕಾರಣ ಆ ಟೈಮ್ ಸ್ಕಿಪ್ ಆದಾಗ ರೈತ ಮುಂದಿನ ವರ್ಷ ಹಾಕಬೇಕು ಅಂತ ಯೋಚನೆ ಮಾಡ್ತಾರೆ.
ಹ್ಞೂ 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 ಹೌದು.
ಹಾಗಾಗಿ ಆ ಟೈಮು ನಮಗೆ ಮೇಜರ್ ಸೇಲ್ಸ್ ಇರೋ ಟೈಮು ಸ್ಕಿಪ್ ಆಗಿದ್ದರಿಂದ ನಮ್ಮ ಹತ್ರ ಸ್ಟಾಕ್ ಉಳ್ಕೊಳ್ತು.
ಓಕೆ. ಮೇಜರ್ ಸೇಲ್ಸ್ ಇರೋದು ಅಂದರೆ ನಿಮಗೆ ಮಳೆಗಾಲದಲ್ಲೇನಾ?
ಮಳೆ ಇವಾಗ ವೆರಿ ಫಸ್ಟ್ ಮುಂಗಾರು ಶುರುವಾದ ತಕ್ಷಣ ಎಲ್ಲರೂ ಒಂದು ಸತಿ ತೋಟಕ್ಕೆ ಗೊಬ್ಬರ, ಗೋಡು ಮತ್ತು ಬೇರೆ ಎಲ್ಲ ಥರದ್ದು ಹಾಕ್ಬಿಡ್ತಾರೆ.
ಹ್ಞೂ
ಆ ಸಂದರ್ಭದಲ್ಲಿ ಹೆಚ್ಚು ಸೇಲ್ಸ್ ಇರುತ್ತೆ, ವರ್ಷ ಪೂರ್ತಿ ಹಾಕ್ತಾರೆ.
ಹಾಂ ಹಾಂ.
ಆದರೆ ತುಂಬ ವಿಪರೀತ ಬ್ಯಾಕ್ ಟು ಬ್ಯಾಕ್ ಸೇಲ್ಸ್ ಇರೋದು ನಮಗೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರಲ್ಲಿ ಬ್ಯಾಕ್ ಟು ಬ್ಯಾಕ್ ಸೇಲ್ಸ್ ಇರುತ್ತೆ.
ಅಂದರೆ ಅದು ಒಂದು ಮೈಂಡ್ ಸೆಟ್. ಯಾಕಂದರೆ ಈಗ ಕೊಟ್ಟಿಗೆ ಗೊಬ್ಬರ ಎಲ್ಲ ಇವಾಗಲೇ ಹಾಕೋದು,
ಅಂದರೆ ಎಲ್ಲರೂ ಅಂದರೆ ಎಲ್ಲ ಗೊಬ್ಬರ ಹಾಕೋ ಟೈಮಲ್ಲಿ ಇದನ್ನು ಹಾಕಿ ಮುಚ್ಚಿಬಿಡ್ತಾರೆ.
ಇದನ್ನು ಹಾಕ್ತಾರೆ.
ಪದೇ ಪದೇ ಹಾಕೋಕ್ಕೆ ಲೇಬರ್ಗಳ ಸಮಸ್ಯೆ ಇರೋದ್ರಿಂದ ಎಲ್ಲ ಆ ಟೈಮಲ್ಲಿ ಹಾಕಿ ಮುಚ್ಚಿಬಿಡ್ತಾರೆ.
ಹ್ಞೂ ಹ್ಞೂ ಅಂದರೆ ಇದನ್ನು ಹಾಕೋಕ್ಕೆ ಯೋಗ್ಯವಾದ ಸಮಯ ಯಾವುದು ಸರ್?
ಸರ್, ವರ್ಷ ಪೂರ್ತಿ ಯಾವಾಗ ಬೇಕಿದ್ರೂ ಹಾಕ್ಬೋದು ಸರ್.
ಯಾವಾಗ ಬೇಕಾದ್ರೂ ಹಾಕ್ಬೋದು.
ಹಾಕುವಾಗ ತೇವಾಂಶ ಇದ್ದರೆ ಒಳ್ಳೆಯದು ನಿಮಗೆ.
ಹ್ಞೂ ಹ್ಞೂ
ತೇವಾಂಶ ಇಲ್ದಾಗ ಹಾಕಿದ್ರೆ ನಿಮಗೆ ಒಂದು ಅದರಲ್ಲಿ ಹಾಕೋ ಟ್ರೈಕೋಡರ್ಮ ಸೂಡೋಮೋನಾಸ್ಗಳು ಮಲ್ಟಿಪ್ಲೈ ಆಗಲಿಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು ನಮಗೆ ತೇವಾಂಶ ಇದ್ದಾಗ ಭೂಮಿಗೆ ಇದ್ರದ್ದು ಏನು ಕಹಿ ಅಂಶ ಇಟ್ಕೊಳ್ಳೋದಕ್ಕೆ ತೇವಾಂಶ ಬೇಕಾಗತ್ತೆ.
ಓಕೆ ಸರ್, ಈಗ ಇದರಲ್ಲಿ ನಮಗೆ ಈ ಪುಡಿಯಲ್ಲಿ ನಮಗೆ ಏನಂತಂದರೆ ಎಣ್ಣೆ ಅಂಶ ಇರುತ್ತೆ, ಕಹಿ ಅಂಶ ಇರುತ್ತೆ, ಯಾವುದೇ ರೋಗಗಳು ಬರಲ್ಲ. ಎಣ್ಣೆ ಅಂಶ ಏನಕ್ಕೆ ಯೂಸ್ ಆಗುತ್ತೆ?
ಸರ್, ಎಣ್ಣೆ ಅಂಶ ಅಂದರೆ ಅದರಲ್ಲಿರೋ ಅಜಾರ್ಡಿರಾಕ್ಟಿನ್ ಅನ್ನೋ ಕಹಿ ಅಂಶ ಇದೆಯಲ್ವಾ, ಸೊ it's A ಒಂದು ವಸ್ತು, ರಾಸಾಯನಿಕ ವಸ್ತು ಏನು ಅಜಾರ್ಡಿರಾಕ್ಟಿನ್ ಅಂತ ಕರಿತೀವಲ್ಲ, ಆ ಅಂಶದಿಂದನೇ ಬೇವಿನ ಬೀಜಕ್ಕೆ ಬೆಲೆ.
ಹಾಂ ಹಾಂ ಹ್ಞೂ
ಅದರಲ್ಲಿ ಆ ವಿಷ ಇದೆ, ಕಹಿ ಇದೆ ಅನ್ನೋ ಕಾರಣಕ್ಕೇ ಬೆಲೆ. ಸೊ ಅದನ್ನು ಎಣ್ಣೆ ತೆಗೆದಾಗ ಎಣ್ಣೆಗೆ ಹೋಗುತ್ತೆ, ಹಿಂಡಿಲಿ ಅದ್ರ ಪ್ರಮಾಣ ಕಡಿಮೆ ಇರುತ್ತೆ, ಬಟ್ ಎಣ್ಣೆಗೆ ಹೋಗುತ್ತೆ.
ಹ್ಞೂ ಓಕೆ,
ಸೊ ಹಾಗಾಗಿ ಎಣ್ಣೆ ತೆಗಿದೇನೆ ಪುಡಿ ಮಾಡಿ ಕೊಡುವಂಥ ಪ್ರಕ್ರಿಯೆ ಇಟ್ಕೊಂಡಿರೋದು.
ಎಲ್ಲನೂ ಕೂಡ ಅಲ್ಲೇ ಇರುತ್ತೆ. ನಾವು ಎಣ್ಣೆಲಾದರೆ ಎಣ್ಣೆ ತೆಗೆದು ಸಪ್ರೇಟ್ ಮಾಡ್ತಿದ್ವಿ, ಹಿಂಡಿ ಸಪ್ರೇಟ್ ಮಾಡ್ತಿದ್ವಿ.
ಹೌದು ಹೌದು, Yes sir,
ಈಗ ಎಲ್ಲನೂ ಕೂಡ ಇದರಲ್ಲೇ ಇದೆ. ಹಾಂ, ಹಂಗಾಗಿ ನಮಗೆ 1 kg ಹಾಕಿದ್ರೆ 1 kg ಪುಡಿನೇ ಸಿಗುತ್ತೆ.
ಹೌದು. ಇದರಲ್ಲಿ ಏನೂ ಇಲ್ಲ, ನೀವು ನೋಡ್ತಾ ಇದ್ದೀರ ಅಲ್ಲಿ ನೇರವಾಗಿ ಬರುತ್ತೆ, ಜಸ್ಟ್ ಪುಡಿ ಆಗುತ್ತೆ, ಹೊರಗೆ ಬರುತ್ತೆ.
ಹಾಂ, ಹೌದು, ಹೊರಗೆ ಬರುತ್ತೆ.
ಈಗ ರಾಗಿ 1 kg ಹಾಕಿದ್ರೆ ರಾಗಿ ಹಿಟ್ಟು 1 kgನೇ ಬರುತ್ತೆ ಹೊರಗಡೆ.
1 kgನೇ ಬರೋದು.
ಹೌದು
ಆದರೆ ಎಣ್ಣೆಲ್ಲ ಹಂಗಲ್ಲ, ಎಣ್ಣೆನ ನಾವು ತೊಗೊತೀವಿ, ಅದರಲ್ಲಿ ಹಿಂಡಿ ಒಂದು ಸಪ್ರೇಟಾಗಿ ಬರುತ್ತೆ, ಅದ್ರಲ್ಲಿ ಕಡಿಮೆ ಪ್ರಮಾಣದ ನಾವು ಒಂದಷ್ಟು ಆಯಿಲ್ ಕಂಟೆಂಟು ಮತ್ತು ಗಿಡಕ್ಕೆ ಏನೇನು ಬೇಕು ಪೋಷಕಾಂಶಗಳೆಲ್ಲ ಕಡಿಮೆ ಇರುತ್ತೆ.
ಹೌದು ಹೌದು, Yes sir.
ಈಗ ಇದರಲ್ಲಿ 100% ಇರೋದ್ರಿಂದ ರೈತ ಇದನ್ನು ತಗೋಗಿ ಹಾಕೋದು ಉತ್ತಮ, ಹಿಂಡಿಗಿಂತ ಉತ್ತಮ.
ಹ್ಞೂ, ಉತ್ತಮ. ಹೌದು, ಹಿಂಡಿಗಿಂತ ಉತ್ತಮ.
ಓಕೆ,
ಹಿಂಡಿ ಹಾಕಿದ್ರೆ ಒಳ್ಳೇದ ಕೆಟ್ಟದ ಅನ್ನೋದಕ್ಕಿಂತ ಪುಡಿ ಬಳಕೆ ಸುಲಭ ಇರುತ್ತೆ.
ಹಾಂ ಹಾಂ ಹೌದು,
ಮತ್ತು ಅವನಿಗೆ ಇವಾಗ ಇಷ್ಟು ದಪ್ಪ ಉಂಡೆನ ಒಂದೇ ಕಡೆ ಹಾಕ್ಬೋದು ಅಷ್ಟೇ.
ಹ್ಞೂ
ಇಷ್ಟು ದಪ್ಪ ಉಂಡೆನ ಪುಡಿ ಮಾಡಿದ್ರೆ ಅದ್ರ ಸುತ್ತ ಉದುರಿಸ್ಬೋದು.
ಸೊ ಹೌದು,
ಸೊ ಬಳಕೆ ಕೂಡ ಅವನಿಗೆ ಜಾಸ್ತಿ ಜಾಗನ ಕವರ್ ಮಾಡಿದಾಗ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಪುಡಿ ಮಾಡಿದಾಗ ನೀವೊಂದು ಬಿಳಿ ಹಾಳೆನೋ ಟೇಬಲ್ ಮೇಲೆ ಹರಡಿ ನೋಡಿದಾಗ ಬೇರೆ ಏನು ಬೇಕಿದ್ರೂ ಏನೇನು ಅಡಲ್ಟ್ರೇಷನ್ ಅಥವಾ ಮಿಕ್ಸ್ ಮಾಡಿ ಅನ್ನೋದನ್ನು ಅದ್ರಲ್ಲಿ ಅವ್ನು ಗಮನಿಸ್ಬೋದು ಸೂಕ್ಷ್ಮವಾಗಿ.
ಓಕೆ ಸರ್, ಇದರಲ್ಲಿ ಸೂಕ್ಷ್ಮಾಣುಜೀವಿಗಳು ಅಂತ ಏನೂ ಇರಲ್ಲ.
ಇಲ್ಲ,
ನಾವು ಇದನ್ನ ಯಾವ ರೀತಿ ಎನ್ರಿಚ್ ಮಾಡ್ಬೋದು?
ಅದು ನಾನು ನಿಮಗೆ ತೋರಿಸ್ತೀನಿ.
ಅಲ್ಲ ಸರ್,
ಪಲ್ಟಿ ಅಂಥದ್ದು ಮೊದಲಿಗೆ ನಮ್ಗೆ ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಬೇವಿನ ಬೀಜದ ಪುಡಿ ನಾವು ಎಷ್ಟು ಹಾಕಬೇಕು ಅಂತ ಇರ್ತೀವಿ, ಕಲಿಸ್ಕೊಳ್ಳಿಕ್ಕೆ ಸುಲಭವಾಗುವಷ್ಟು ಬೇವಿನ ಪುಡಿಗಳನ್ನು ಹೀಗೆ ಸುರ್ಕೋಬೇಕು. ಸುರ್ಕೊಂಡ ನಂತರ ಈ ಟ್ರೈಕೋಡರ್ಮವನ್ನು ಬಳಸುವಾಗ ಮೂಗಿಗೆ ಮಾಸ್ಕ್ ಹಾಕೊಳ್ಳೋದು ಒಳ್ಳೇದು, ಇಲ್ಲ ಮೂಗಿಗೆ ಹೋದರೆ ನಮಗೆ ಇದಾಗುತ್ತೆ. ಸೊ ಕೈಯಲ್ಲಿ ಮುಟ್ಟಬೇಡಿ, ನೇರವಾಗಿ ಹಾಕ್ಕೊಂಡು ಟ್ರೈಕೋಡರ್ಮವನ್ನು ಕಲಿಸ್ಕೊಳ್ಳಿ. ಸೊ ಇದನ್ನು ಕಲಿಸ್ಕೊಂಡ ನಂತರ ಉದಾಹರಣೆಗೆ ಒಂದು ಟನ್ನಿಗೆ 3 kgನ 10 ಲೀಟ್ರಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಮೇಲ್ಗಡೆ ಕಂಪ್ಲೀಟಾಗಿ ಈ ಥರ ಸಿಂಪಡಿಸಿ ಅದನ್ನು ಮಿಕ್ಸ್ ಮಾಡೋ ಅಂಥದ್ದು ಎಲ್ಲ ಕಡೆನೂ ಅದು ಸ್ಪ್ರೆಡ್ ಆಗೋ ರೀತಿ ಮಿಕ್ಸ್ ಮಾಡಲಿ.
ಟನ್ನಿಗೆ 3 kg trichoderma ಇರಲಿ. ಸೊ ಕಂಪ್ಲೀಟಾಗಿ ಅದನ್ನು ಹೀಗೆ 2 ಬಾರಿ ಮಿಕ್ಸ್ ಮಾಡಿದ ನಂತರ ಒಂದು ಗೋಣಿ ಚೀಲ ತೊಳಪ ಸಾಕ್ಬಿಡು. ಈ ಥರ ಕಂಪ್ಲೀಟಾಗಿ ಎಲ್ಲ ಕಡೆ ಮಾಯಿಶ್ಚರ್ ತಲುಪೋ ಹಾಗೆ ಟ್ರೈಕೋಡರ್ಮಾ ಪ್ರತಿಯೊಂದು ಕಡೆ ತಲುಪೋ ಹಾಗೆ 2 ಸತಿ ಆ ಕಡೆಯಿಂದ ಈ ಕಡೆ ಮಿಕ್ಸ್ ಮಾಡಿಬಿಟ್ಟು ಗೋಣಿ ಚೀಲಗಳನ್ನು ಹೀಗೆ ನೆನೆಸ್ಬಿಟ್ಟು ಮಾಯಿಶ್ಚರ್ ಯಾವಾಗಲೂ ನಮಗೆ ಹಸಿ ಇರೋ ಹಾಗೆ ಗೋಣಿ ಚೀಲಗಳನ್ನು ನೆನೆಸಿ ಹೀಗೆ ಮುಚ್ಚೋ ಅಂಥದ್ದು. ಸೊ ಮುಚ್ಚಿ ಕನಿಷ್ಠ ಅದು 15ರಿಂದ 20 ದಿನದ ತನಕ ಬಿಡಬೇಕಾಗತ್ತೆ. ನಿಮ್ಗೆ ಅಷ್ಟು ಸಮಯ ಇಲ್ಲದೆ ಹೋದರೆ 7 ದಿನನಾದರೂ ಬಿಡಿ. ಪ್ರತಿದಿನ ಇದ್ರ ಮೇಲೆ ನೀವು ಈ ಥರ ನೀರನ್ನು ಹಾಕಿ ಮಾಯಿಶ್ಚರ್ ಮೇಂಟೈನ್ ಮಾಡಬೇಕು. ನೀರು ಹಾಕೋ ನೀರು ಹರಿದೋಗ್ಬಾರ್ದು. ಹರಿದೋಗದೇ ಇರೋ ರೀತಿ ಇದ್ರ ಮೇಲೆ ಜಸ್ಟ್ ಮಾಯಿಶ್ಚರ್, ಯಾಕಂದರೆ ಮಲ್ಟಿಪ್ಲಿಕೇಶನ್ ಆಗುವಾಗ ನಿಮ್ಗೆ ತುಂಬ ಹೀಟ್ ಜನರೇಟ್ ಆಗೋದ್ರಿಂದ ನಾವು ಈ ಥರ ಮಾಯಿಶ್ಚರ್ ಮೇಂಟೈನ್ ಮಾಡಬೇಕು. ಹೀಗೆ ಮಾಡಿ ಕನಿಷ್ಠ 7 ದಿನ, 7ರಿಂದ 20 ದಿನದ ತನಕ ಎಷ್ಟು ದಿನನಾದರೂ ಬಿಡಿ. 7 ದಿನ ಇಟ್ಬಿಟ್ಟು ಆಮೇಲೆ ಮರಕ್ಕೆ ಹಾಕೋದ್ರಿಂದ ಬೇವಿನ ಪುಡಿ 2 kg ಹಾಕಿದಾಗ ಏನು ಲಾಭ ಸಿಗುತ್ತೋ ಅದು 1 kgಲೇ ಸಿಗುತ್ತೆ, ನಿಮ್ಗೆ ಅಷ್ಟು ಯೂಸ್ ಆಗುತ್ತೆ.
ಈಗ ಇದರ ಒಂದು ಗೊಬ್ಬರ ಸ್ಟಾಕ್ ಹಂಗೆ ಉಳ್ಕೋತು ಅಂದ್ರೆ ಅದರ ಪವರ್ ಕಡಿಮೆ ಆಗುತ್ತಾ ಇಲ್ಲ ಎಕ್ಸ್ಪೈರಿ ಡೇಟ್ ಅದಕ್ಕೂ ಇರುತ್ತಾ?
ನೋಡಿ, ಈಗ ಬೇವಿನ ಬೀಜ ಇದೆ. ಬೇವಿನ ಬೀಜ ಬಂದಾಗ ಇದರಲ್ಲಿ ನಮಗೆ ಒಂದು 16ರಿಂದ 18 kg ತನಕ ಆಯಿಲ್ ಕಂಟೆಂಟ್ ಇರುತ್ತೆ. 100 kg ನಾವು ಬೇವಿನ ಬೀಜನ ಕಂಪ್ಲೀಟಾಗಿ ಎಕ್ಸ್ಪಿಲ್ಲರಲ್ಲಿ ಹಾಕಿ ನಾವು ತೆಗೆದ್ರೆ 16ರಿಂದ 18 kg oil ಸಿಗುತ್ತೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರಲ್ಲಿ. ಪ್ರತಿ ತಿಂಗಳು ಕಳೆದ ಹಾಗೆ ಇದರೊಳಗಿರೋ ಆಯಿಲ್ ಕಂಟೆಂಟು ಮತ್ತು ಮಾಯಿಶ್ಚರ್ ಡ್ರೈ ಆಗ್ತಾ ಹೋಗುತ್ತೆ. ಸೊ ಡ್ರೈ ಆದಂಗೆ ಡ್ರೈ ಆದಂಗೆ ಈಗ ನೋಡಿ ಕಂಪ್ಲೀಟ್ ಡ್ರೈ ಇದೆ, ನಿಮಗೆ ಸೌಂಡ್ ಕೇಳಿಸ್ಬೋದು, ಕಂಪ್ಲೀಟ್ ಡ್ರೈ ಇದೆ.
ಹೌದು.
ಸೊ ಇವಾಗ ನಿಮಗೊಂದು 8ರಿಂದ 10% ಅಷ್ಟು ಆಯಿಲ್ ಇರ್ಬೋದು.
ಹ್ಞೂ ಹ್ಞೂ
ಮಾಯಿಶ್ಚರ್ ಬಂದ್ಬಿಟ್ಟು ನಿಮಗೆ ಒಂದು 5 to 6% moisture ಇರ್ಬೋದು.
ಓಕೆ.
ಸೊ ನಿಮಗೆ ಮೊದಲು ಆಗಸ್ಟಲ್ಲಿ ಬಂದಾಗ 80% ಇರುತ್ತೆ ಮಾಯಿಶ್ಚರ್. ಮಾಯಿಶ್ಚರ್ ಕಡಿಮೆ ಆದಾಗ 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 ಸೊ ಆಯಿಲ್ ಕಂಟೆಂಟ್ ಕಡಿಮೆ ಆಗುತ್ತೆ, ಜೊತೆಗೆ ಅದ್ರದ್ದು ತೂಕ ಕಡಿಮೆ ಆದಾಗ ಅದ್ರ ಬೆಲೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ತೂಕ ಕಡಿಮೆ ಆದಾಗ ಬೆಲೆ ಜಾಸ್ತಿ ಆಗ್ತದೆ.
ಇವಾಗ 1 kg ತೊಗೊಂಬಂದಿರ್ತೀನಿ 10 ರೂಪಾಯಿ ಕೊಟ್ಟು, ಅದೇ 10 ರೂಪಾಯಿಗೆ 800 ಗ್ರಾಮ್ ಆದರೆ,
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದೇ 10 ರೂಪಾಯಿಗೆ 500 ಗ್ರಾಮ್ ಆದರೆ ಸೊ ಸೀಡ್ ಬೆಲೆ 20 ರೂಪಾಯಿ ಆಗುತ್ತೆ. 50% ಮಾಯಿಶ್ಚರ್ ಲಾಸ್ ಆದರೆ ಸೊ ಅದೇ 10 ರೂಪಾಯಿಗೆ ಇರುತ್ತೆ, ಬಟ್ 20 ರುಪೀಸ್ ಆಗುತ್ತೆ. ಸೊ ಹಾಗೆ ಮಾಯಿಶ್ಚರ್ ಕಡಿಮೆ ಮತ್ತು ವೆಯ್ಟ್ ಲಾಸ್ ಆದಾಗೆ ಇದು ಕೂಡ ಕಡಿಮೆ ಆಗುತ್ತೆ. ಫಸ್ಟು ಇಂಡಿ ಮಾಡ್ತಾ ಇದ್ದಾಗ ಏನು ಮಾಡ್ತಾಯಿದ್ರು, ಎಕ್ಸ್ಪಿಲ್ಲರಲ್ಲಿ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಸೊ ಇದೆಲ್ಲದನ್ನು ಕೂಡ ಡಿಸ್ಟೋನರ್ ಅಂತ ಕರೀತಾರೆ. ಈ ಡಿಸ್ಟೋನರ್ ಮಿಷಿನಲ್ಲಿ ಸ್ಟೋನ್ಸ್ ಎಲ್ಲ ತೆಗೆದ್ಬಿಟ್ಟು, ಕಸ ಕಡ್ಡಿ ತೆಗೆದ್ಬಿಟ್ಟು ಇದನ್ನು ಎಕ್ಸ್ಪಿಲ್ಲರಲ್ಲಿ ಹಾಕಿ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡೋರು.
ಓಕೆ. ಹ್ಞೂ ಹ್ಞೂ
ಬಟ್ ನಮಗೆ ಒಂದು ನಾವು ಬೇವಿನ ಪುಡಿ ಹಾಕ್ತಾ ಇದ್ದಿದ್ದ ಉದ್ದೇಶನೇ ಅದರಲ್ಲಿ ಆಯಿಲ್ ಇದೆ ಅನ್ನೋ ಕಾರಣಕ್ಕೆ.
ಹ್ಞೂ
ಕಂಪ್ಲೀಟ್ ಅದನ್ನು ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ಸೊ ಅದರದ್ದು ಉಪಯೋಗ ಆ ಪ್ರಮಾಣದಲ್ಲಿ ಇರಲ್ಲ ಅನ್ನೋದು ನನ್ನ ಅನುಭವ.
ಹ್ಞೂ ಓಕೆ.
ಸೊ ಹಾಗಾಗಿ ಯಾಕೆ ಆಯಿಲ್ ತೆಗಿದೆ ನೇರವಾಗಿ ಕ್ರಷ್ ಮಾಡಬೇಕು, ಕ್ರಷ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ, ಸೊ ಸ್ವಲ್ಪ ಯೂನಿವರ್ಸಿಟಿಲಿ ಸೈಂಟಿಸ್ಟ್ಗಳನ್ನೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿದಾಗ, ಸೊ ಎಬೋ 20%, 20%ಗಿಂತ ಹೆಚ್ಚಿಗೆ ಆಯಿಲ್ ಕಂಟೆಂಟ್ ಇರುವಂಥ ಆಯಿಲ್ ಕೇಕ್ಗಳನ್ನು ಭೂಮಿಗೆ ಹಾಕಬಾರ್ದು.
ಹ್ಞೂ ಹ್ಞೂ ಮಾಡಬಾರ್ದು.
It was A toxic, ವಿಷ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅಲ್ಲಿ ಬೇರೆನೇ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. 20%ಗಿಂತ ಕಡಿಮೆ ಇರೋ ಆಯಿಲ್ ಕಂಟೆಂಟ್ ಇರೋವಂಥ ಕೇಕ್ಗಳನ್ನು, ಹಿಂಡಿಗಳನ್ನು ಅಥವಾ ಪುಡಿಗಳನ್ನು ನೇರವಾಗಿ ಭೂಮಿಗೆ ಹಾಕ್ಬೋದು ಅನ್ನೋದು ಗೊತ್ತಾಯಿತು. ಸೊ ನಾವು ವೆರಿ ಫಸ್ಟು ಬೇವಿನ ಬೀಜ ಬಂದಾಗಲೇ ಹಾಕಿದ್ರು 16% ಇರುತ್ತೆ. ಹಾಗಾಗಿ ನಾವು ನೇರವಾಗಿ ಯಾಕೆ ಪುಡಿ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ಯೋಚನೆ ಮಾಡಿ ಒಂದು ಎಲ್ಲರೂ ಹೇಳೋ ಹಾಗೆ ಎಕ್ಸ್ಪೀರಿಯನ್ಸ್ ಮ್ಯಾನ್ ಮೇಕ್ ಪರ್ಫೆಕ್ಟ್ ಅನ್ನೋ ಹಾಗೆ ಅನುಭವಗಳು ನಮಗೆ ಪ್ರತಿ ವರ್ಷ ಪ್ರತಿ ವರ್ಷ ಅಪ್ಡೇಟ್ ಆಗ್ತಾ ಆಗ್ತಾ ಹೋದ್ವಿ. ತುಂಬ ಜನ ರೈತರುಗಳು ನಮಗಿಂತ ತುಂಬ ನಾಲೆಡ್ಜ್ ಇರೋವಂಥವ್ರು ಇಲ್ಲಿ ಬರ್ತಾರೆ, ಸಜೆಸ್ಟ್ ಮಾಡ್ತಾರೆ, ಹೀಗೆ ಮಾಡಿ ಹಾಗೆ ಮಾಡಿ ಅಂತ. ಸೊ ಆ ಸಜೆಷನ್ಸ್ ಎಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ನಮಗೆ ಅನುಭವ ಬರುವಂಥದ್ದೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಓಕೆ.
ಸೊ ಒಂದು ಮ್ಯಾನುಫ್ಯಾಕ್ಚರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂಕರು. ಸೊ ಬಂಕರಲ್ಲಿ ಬಂದ್ಬಿಟ್ಟು ಲೋಡ್ ಆಗುತ್ತೆ.
ಓಕೆ.
ಸೊ ಲೋಡ್ ಆದಮೇಲೆ ನಮಗೆ ಕಂಪ್ಲೀಟ್ ಇಲ್ಲಿ ಬಂಕರ್ ಒಳಗಡೆ ಸೀಡ್ಸ್ ಬೀಳುತ್ತೆ.
ಹಾಂ.
ಸೀಡ್ಸ್ ಬಿದ್ದ ನಂತರ
ಹ್ಞೂ ಓಕೆ.
ನೇರವಾಗಿ ಹೋಗುತ್ತೆ. ಸೊ ಮ್ಯಾಗ್ನೆಟಿಕ್ ಕನ್ವೇಯರಲ್ಲಿ ಕಬ್ಬಿಣ ಅಥವಾ ಬೇರೆ ಯಾವುದಾದ್ರೂ ಐರನ್ಗೆ ಸಂಬಂಧಪಟ್ಟಿದ್ದು, ಕಬ್ಬಿಣಕ್ಕೆ ಸಂಬಂಧಪಟ್ಟಿದ್ದು ಮಳೆ, ನಟ್ಟು ಬೋಲ್ಟ್ ಏನೋ ಇದ್ರೆ ಎತ್ಕೊಳ್ಳುತ್ತೆ. ಅಲ್ಲಿ ಹೋಗ್ಬಿಟ್ಟು ಎರಡು ಮಿಷಿನ್ಗೂ ಡಿವೈಡ್ ಆಗುತ್ತೆ.
ಹ್ಞೂ ಹ್ಞೂ
ನಮಗೆ ಒಂದು ರೈತರುಗಳದ್ದು ಇಷ್ಟು ವರ್ಷದಲ್ಲಿ ಬರ್ತಿದ್ ಒಂದೇ ಒಂದು ಕ್ವಶನ್ಸ್ ಏನಂದ್ರೆ, ಸರ್ ನಿಮ್ಮಲ್ಲಿ ಕಸ ಕಡ್ಡಿ ಬರುತ್ತೆ ಸರ್, ಕಸ ಕಡ್ಡಿ ಬರುತ್ತೆ ಸರ್ ಅಂತ.
ಹಾಂ.
ನಾವು ಕಳೆದ 6 ವರ್ಷದಿಂದನೂ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ವಿ, ಕಸ ಕಡ್ಡಿ ಬರುತ್ತೆ ಸರ್ ಅಂತ ಹೇಳೋರು.
ಓಕೆ.
ಸೊ ಅದಕ್ಕೆ ಇದನ್ನ ಒಂದು 10 mm ಥಿಕ್ನೆಸ್ ಅಲ್ಲಿ ಕ್ರಶ್ ಮಾಡ್ತೀವಿ, ಅದನ್ನ ಇನ್ನು ಫೈನ್ ಪೌಡರ್ ತರ ಮಾಡ್ತೀವಿ. ಅವ್ರಿಗೆ ಯಾವ್ದು ಬೇಕಾಗತ್ತೆ, ನನಗೆ ಬಳಕೆಗೆ ಈ ಮೆಟೀರಿಯಲ್ ಸೂಕ್ತ ಅನ್ಸುತ್ತೆ, ಸೊ ಆ ಮೆಟೀರಿಯಲ್ ಅನ್ನ ಎರಡೂ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ ಓಕೆ.
ಸೊ ನಾನು ಕೊಡೋದೇ ಹೀಗೆ ಅನ್ನೋದಕ್ಕಿಂತ ನಿಮಗೆ ಅವಶ್ಯಕತೆ ಏನಿದೆಯೋ ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡೋ ಹಾಗೆ ಇಟ್ಕೊಂಡಿದ್ವಿ.
ಹಾಂ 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 ಸರ್.
ಸೊ ಒಂದು ಇದರಲ್ಲಿ ಕಡ್ಡಿಗಳು ಬರುತ್ತೆ, ನಿಮ್ಮ ಬೇವಿನ ಪುಡಿಲಿ ಈ ತರ ಕಡ್ಡಿಗಳು ಬರುತ್ತೆ ಅಂತ ಹೇಳೋರು.
ಹ್ಞೂ ಹ್ಞೂ
ಈ ಮಿಷಿನಲ್ಲಿ ಮಾಡಿದಾಗ ಕಡ್ಡಿಗಳು ಬರುತ್ತೆ, ಬಟ್ ಕಡ್ಡಿಗಳು ಕೂಡ ಬೇವಿನ ಮರದೇ ಆಗಿರೋದ್ರಿಂದ ತೊಂದರೆ ಇಲ್ಲ, ಹಾಕ್ಬೋದು.
ಹ್ಞೂ ಹೌದು, ತೊಂದರೆ ಇಲ್ಲ.
ಕೆಲವು ರೈತರಿಗೆ ಇಲ್ಲ ಸರ್ ನನ್ಗೆ ಅದು ನಾವು ಬೇಡ ಅಂತ ಹೇಳ್ತಾರೆ.
ಹ್ಞೂ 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 ಓಕೆ.
ಸೊ ಅಂತಹ ಸಂದರ್ಭದಲ್ಲಿ ನಾವಿನ್ನೂ ಫೈನ್ ಪೌಡರ್ ಮಾಡೋದಕ್ಕೆ ಯೋಚನೆ ಮಾಡ್ತೀವಿ.
ಈಗ ಇದರಲ್ಲಿ ಎಷ್ಟು ಪರ್ಸೆಂಟ್ ಆಯಿಲ್ ಇದೆ ಕಂಟೆಂಟ್?
ಸರ್ ಇವಾಗ the end season ಇದು ನಮಗೆ ಕೊನೆ, ಈಗ ಮುಂದಿನ ತಿಂಗಳು ಇವಾಗ ಜುಲೈ ಜೂನ್ ಎಂಡಲ್ಲಿ ನಮಗೆ ಸೀಡ್ಸ್ ಮತ್ತೆ ಬರುತ್ತೆ.
ಹ್ಞೂ ಹ್ಞೂ
ಇದು ಕಳೆದ ವರ್ಷ ಜುಲೈಯಲ್ಲಿ ತಗೊಂಡಿರುವಂಥದ್ದು.
ಹ್ಞೂ
ನಮಗೆ ಇವಾಗ 5 to 6%, 100 kgಗೆ ಒಂದು 5 ರಿಂದ 6 kg ಎಣ್ಣೆ ಇರುವಂಥದ್ದು ಬರುತ್ತೆ.
ಓಕೆ. ಈಗ ಒಬ್ಬ ರೈತ ತೋಟಕ್ಕೆ ತಗೋಗಿ ಇದನ್ನ ಒಂದು ಗಿಡಕ್ಕೆ ಎಷ್ಟು ಹಾಕ್ಬೇಕು, ಯಾವ ಪ್ರಮಾಣದಲ್ಲಿ ಹಾಕ್ಬೇಕು, ಯಾವ ರೀತಿ ಹಾಕ್ಬೇಕು?
ಇದು ನೋಡಿ, ನಮಗೆ ಇಲ್ಲಿ ಮೇಜರ್ ಆಗಿ ನಮ್ಮ ಫ್ಯಾಕ್ಟ್ರಿಯ ಸುತ್ತಮುತ್ತ ನಾವು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಅಡಿಕೆ ಮತ್ತು ಶುಂಠಿ, ಕಾಫಿ, ಮೆಣಸು.
ಹ್ಞೂ ಹ್ಞೂ
ಸೊ ಇದು ಸ್ವಲ್ಪ ಲಾಭದಾಯಕ ಬೆಳೆ ಇರುವಂಥ ರೈತರುಗಳು ಹೆಚ್ಚು ಇನ್ವೆಸ್ಟ್ ಮಾಡಲಿಕ್ಕೆ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ಇತ್ತೀಚೆಗೆ ಈಗ ಅಡಿಕೆ ಅಂತಂದರೆ ನಮಗೆ 5 ವರ್ಷದ ಒಳಗಡೆ ಇರೋದಕ್ಕೆ ಅರ್ಧ ಕೆಜಿ, 5 ವರ್ಷದ ಮೇಲ್ಗಡೆ ಇರೋದಕ್ಕೆ 1 ಕೆಜಿ. ಇವಾಗ ಪೆಪ್ಪರ್ಗಾದರೆ ಫಸಲು ಬರೋದು ಅಂದರೆ ಒಂದು 2 ವರ್ಷ 3 ವರ್ಷದ ಬಳ್ಳಿ ಆದರೆ ಒಂದು ಅರ್ಧದಿಂದ 3/4 ಕೆಜಿ ತನಕ ಕೊಡಿ, 3 ವರ್ಷದ ಮೇಲ್ಗಡೆ ಬಳ್ಳಿ ಆದರೆ ಒಂದು 2 ಕೆಜಿ ತನಕನೂ ಕೊಡ್ಬೋದು.
ಹ್ಞೂ ಹ್ಞೂ.
ಸೊ ನಾವು ರೈತರುಗಳಿಗೆ ಹೇಳುವಾಗ ಮಿನಿಮಮ್ ಕನಿಷ್ಠ ಇಷ್ಟಾದರೂ ಹಾಕಿ ಅಂತ ಹೇಳ್ತೀವಿ. ಮ್ಯಾಕ್ಸಿಮಮ್ ಹೇಳಿದ್ರೆ ಅಷ್ಟೊಂದು ಹಾಕಬೇಕಾ, ಈ ಥರ ಪ್ರಶ್ನೆಗಳು ಬರುತ್ತೆ. ಕನಿಷ್ಠ ಇಷ್ಟಾದರೂ ಹಾಕಿ ಅಂತ ಹೇಳ್ತೀವಿ. ಈಗ ತೆಂಗಿನ ಮರಕ್ಕೆ ಒಂದು 3-4 ವರ್ಷದ ಒಳಗಡೆ ಇದ್ದರೆ 2.5 ಕೆಜಿ ಹಾಕಿ, 5 ವರ್ಷದ ಮೇಲ್ಗಡೆ ಇದ್ದರೆ ಒಂದು 5 ಕೆಜಿ ಹಾಕಿ ಅಂತ ರೆಫರೆನ್ಸ್ ಮಾಡ್ತೀವಿ.
ಓಕೆ. ಓಕೆ.
ಸೊ ಹಾಗೆ ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ ಥರದಿದೆ. ಶುಂಠಿಗೆ ಒಂದು 400-500 ಕೆಜಿ ಬೆಡ್ ಮಾಡುವಾಗ ಫಸ್ಟ್ ಕೆಳಗಡೆನೆ ಬೇವಿನ ಪುಡಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಎಳೆದ್ಬಿಟ್ಟು ಶುಂಠಿ ಇಟ್ಬಿಟ್ಟು ಮುಚ್ಚಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ. ಓಕೆ.
ಫ್ರೆಶ್ ಬೇರ್ ಬಿಟ್ಟ ತಕ್ಷಣ ಫಸ್ಟ್ ಮಣ್ಣಿಗೆ ಸಿಗುತ್ತೆ, ನಂತರ ಸ್ವಲ್ಪ ಮುಂದಕ್ಕೆ ಹೋದಾಗ ಬೇವಿನ ಪುಡಿ ಸಿಗುತ್ತೆ. ಹಾಗಾಗಿ ಅದಕ್ಕೆ ಯಾವುದೇ ಥರದ ರೋಗಗಳು ಆಗಲ್ಲ, ಯಾಕಂದರೆ ಸೀಡ್ ಟ್ರೀಟ್ಮೆಂಟ್ ಮಾಡಿ ಶುಂಠಿ ಆಗಿರೋದ್ರಿಂದ.
ಓಕೆ. ಹ್ಞೂ ಹ್ಞೂ.
ಸೊ ನಮಗೆ ಆಫ್ಟರ್ ಒಂದು 10 ಡೇಸ್ ಆದಮೇಲೆ ಅದಕ್ಕೆ ಬೇರುಗಳಿಗೆ ಪ್ರೊಟೆಕ್ಷನ್ ಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ಹೇಳ್ತೀವಿ.
ಹಾಂ ಸರ್, ಎರಡು ರೀತಿಯ ಲಾಭ ಅಂತಂದರೆ ಗೊಬ್ಬರ ಕೂಡ ಆಗುತ್ತೆ, ಯಾವುದೇ ಒಂದು ರೋಗ ಏನು ಬರದೇ ಇರೋ ಥರನೂ ಕೂಡ ಕಾಪಾಡುತ್ತೆ ಗಿಡಗಳನ್ನ.
ಹೌದು ಹೌದು ಹೌದು. ಮೇಜರಾಗಿ ಮಣ್ಣಲ್ಲಿ ನೆಮಟೋಡ್ಸ್ ಇರುತ್ತೆ.
ಹ್ಞೂ ಹ್ಞೂ.
ಸೊ ನೆಮಟೋಡ್ಸ್ ಕಂಟ್ರೋಲು ಬೇವಿನ ಪುಡಿಯಿಂದ ಮೇಜರಾಗಿ ಆಗುತ್ತೆ.
ಓಕೆ.
ಅದ್ರ ಬಳಕೆ ಕಳೆದ 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ಬಳಕೆ ಮಾಡಿರುವಂಥ ರೈತರುಗಳಿಗೆ ಅದ್ರ ಗೊತ್ತು.
ಹ್ಞೂ ಹ್ಞೂ.
ಇವಾಗ ಕೆಲವರು ಬರ್ತಾರೆ, ತುಂಬ ಅರ್ಜೆಂಟ್ ರೈತರು, ಅವರು ತಗೊಂಡೋಗಿ ಇವಾಗ ಹಾಕ್ತಾರೆ, ಇನ್ನು 3 ತಿಂಗಳಲ್ಲಿ ಬೇವಿನ ಪುಡಿ ಹಾಕಿದ್ದು ವೇಸ್ಟ್. ಸೊ ಅದ್ರ ಬಳಕೆ ನಿಮಗೆ ಕ್ರಮೇಣವಾಗಿ ಗೊತ್ತಾಗುತ್ತೆ. ಈಗ ಇವತ್ತು ನೀವು ಬೆಳಗ್ಗೆ ಯೋಗಾಸನ ಮಾಡಿದ್ರೆ ನಾಳೆ ಬೆಳಗ್ಗೆ ರಿಸಲ್ಟ್ ಸಿಗಲ್ಲ.
ರಿಸಲ್ಟ್ ಸಿಗಲ್ಲ. ಹೌದು.
ಅದು 6 ತಿಂಗಳು, 1 ವರ್ಷ, 2 ವರ್ಷದ ಇದರಿಂದ ನೀವು ಅದನ್ನು ಸಾಧನೆ ಮಾಡಬೇಕಾಗತ್ತೆ.
ಹ್ಞೂ. ಹೌದು.
ಹಾಗೆ ಪ್ರತಿ ವರ್ಷ ಬಳಕೆ ಮಾಡೋದ್ರಿಂದ ಅದ್ರದ್ದು ರಿಸಲ್ಟ್ಸ್ ನೋಡ್ಬೋದು ವಿನಃ ಪ್ರತಿ ತಿಂಗಳಲ್ಲ, ಪ್ರತಿ ವರ್ಷಕ್ಕೊಮ್ಮೆನಾದರೂ ಬಳಕೆ ಮಾಡಬೇಕು ಅಂತ ನಾವು ಸಲಹೆ ಕೊಡ್ತೀವಿ.
ಹ್ಞೂ ಹ್ಞೂ. ಓಕೆ.
ನೋಡಿ, ನಮ್ಮದು ಇದರಲ್ಲಿ ಯಾವುದು ರಾಕೆಟ್ ಸೈನ್ಸ್ ಅಂತ ಏನಿಲ್ಲ. ರಾಗಿ ಮಿಷಿನಲ್ಲಿ ರಾಗಿ ಹಿಟ್ಟು ಮಾಡೋ ಹಾಗೆ ನೇರವಾಗಿ ಪುಡಿ ಮಾಡ್ತೀವಿ.
ಹೌದು.
ಪುಡಿ ಮಾಡಿದ್ದು ಸೀಡ್ಸ್ ಹಾಕಿ ಪುಡಿ ಆಗುತ್ತೆ, ಪುಡಿ ಆಗಿಬಿಟ್ಟು ಬ್ಯಾಗಿಗೆ ಬರುತ್ತೆ.
ಹ್ಞೂ ಹ್ಞೂ.
ಇದರಲ್ಲಿ ಮಧ್ಯದಲ್ಲಿ ಟೆಕ್ನಾಲಜಿ ಅಂತ ಏನಿಲ್ಲ.
ಹೌದು.
ಏನಂದರೆ ನಾವು ಸಾಕಷ್ಟು ಸುಧಾರಿಸ್ಕೊಂಡಿದ್ದು, ನಾವು ಸ್ವಲ್ಪ ತಿದ್ದುಪಡಿ ಮಾಡ್ಕೊಂಡಿದ್ದಂಥದ್ದು. ನಾವು ಹೊರಗಡೆ ನೀಮ್ ಪೌಡ್ರ್ ಅಂದರೆ ಬರೀ ನೀಮ್ ಪೌಡ್ರ್ ಅಲ್ಲ. ಸೊ ಟೆಕ್ನಿಕಲ್ ಆಗಿ ನಾವು ಸ್ವಲ್ಪ ರೈತರುಗಳ ಸಲಹೆ ಮತ್ತು ನಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸಿಂದ, ಸೊ ಇಷ್ಟೇ mm ಥಿಕ್ನೆಸ್ಸಲ್ಲಿ ಪೌಡ್ರ್ ಮಾಡಬೇಕು, ಅದು ಎಷ್ಟು ದಿನ ತನಕ ಲಾಂಗ್ ಟರ್ಮಲ್ಲಿ ಭೂಮಿಲಿ ಇರುತ್ತೆ, ಮತ್ತು ಟ್ರೈಕೋಡರ್ಮಾ ಸೂಡೋಮೋನಾಸ್ ಎನ್ರಿಚ್ ಮಾಡಿದ್ರೆ ಅದು ಎಷ್ಟು ದಿನ ಬರುತ್ತೆ, ಮತ್ತು ಈ RPM ಇದೆಯಲ್ಲ ನಮಗೆ ಎಷ್ಟು ಸ್ಪೀಡಲ್ಲಿ ಸುತ್ತತ್ತೆ ಅನ್ನೋದು, ಎಷ್ಟು ಸ್ಪೀಡಲ್ಲಿ ಸುತ್ತಿದಾಗ ನಮಗೆ ಏನು ನ್ಯೂಟ್ರಿಯೆಂಟ್ಸ್ ಲಾಸ್ ಆಗುತ್ತೆ ಅದನ್ನು ಚೆಕ್ ಮಾಡ್ಕೊಂಡ್ವಿ. ಸ್ವಲ್ಪ ಈಗ ನಮಗೂ ಆಲ್ಮೋಸ್ಟ್ 10ನೇ ವರ್ಷ 11ನೇ ವರ್ಷ ಇವಾಗ ನಾವು ಬೇವಿನ ಪುಡಿ ಸ್ಟಾರ್ಟ್ ಮಾಡಿಕೊಂಡು ಬರ್ತಾ ಬರ್ತಾ ನಾವು ಈವನ್ RPM ಅಲ್ಲಿ ಕೂಡ ಒಳಗಡೆ ಪುಡಿ ಮಾಡುತ್ತಲ್ಲ, ಮುಂಚೆ ಎಲ್ಲ ಕಬ್ಬಣದಲ್ಲಿ ಪುಡಿ ಮಾಡ್ತಿದ್ವಿ, ಆಮೇಲೆ ಲಾರಿ ಬ್ಲೇಡ್ಗಳು ಬರುತ್ತೆ ಅದನ್ನ ಕಟ್ ಮಾಡಿ ಅದ್ರಲ್ಲಿ ಪುಡಿ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ.
ಸೊ ಇವಾಗೇನೆ ಬೇರೆ ಮೆಟೀರಿಯಲ್ ಯೂಸ್ ಮಾಡ್ತಾ ಇದೀವಿ.
ಓಕೆ.
ಸೊ ಎಲ್ಲೆಲ್ಲಿ ಅಪ್ಡೇಟ್ ಆಗೋಕ್ಕಾಗತ್ತೆ ಅಲ್ಲೆಲ್ಲ ಅಪ್ಡೇಟ್ ಪ್ರತಿ ವರ್ಷನೂ ಅಪ್ಡೇಟ್ ಆಗ್ತಾ ಇದೀವಿ. ಸೊ ಇವಾಗ ಕಳೆದ ವರ್ಷ ಒಂದೇ ಮಿಷಿನ್ ಇಟ್ಕೊಂಡಿರ್ತಿದ್ವಿ, ಈ ವರ್ಷ 2 ಮಿಷಿನ್ ಇಟ್ಕೊಂಡಿದೀವಿ. ರೈತರಿಗೆ ಏನು ಅವಶ್ಯಕತೆ ನೀಡಿದೆಯೋ ಅದನ್ನು ಕೊಡ್ತಾ ಇದೀವಿ. ಸೊ ನಮಗೆ ಮೇಜರ್ ಆಗಿ ನಮಗೆ ಯಾರೋ ಸೈಂಟಿಸ್ಟ್ ಇಟ್ಕೊಂಡಿದ್ದೀರಾ ಅಂದ್ರೆ ನಮ್ಗೆ ನಮ್ಮ ರೈತರೇ ಸೈಂಟಿಸ್ಟ್, ಅವ್ರ ಅನುಭವಗಳನ್ನು ನಮ್ಗೆ ಇಲ್ಲಿ ಹೇಳ್ತಾರೆ, ಹಿಂಗೆ ಮಾಡಿ ಶಿವಪ್ರಸಾದ್, ಹಂಗೆ ಮಾಡಿ ಶಿವಪ್ರಸಾದ್ ಅಂತ. ಸೊ ನಾವು ಅದನ್ನು ಅಪ್ಡೇಟ್ ಮಾಡಿ ಚೆಕ್ ಮಾಡಿಕೊಂಡು ನಮಗದು ಓಕೆ ಅನಿಸಿದಾಗ ನಾವು ಅದನ್ನು ಮತ್ತೆ ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ.
ಅಂದರೆ ನಿಮಗೆ ಇಲ್ಲಿರೋಷ್ಟು ಕೂಡ ಕಡಿಮೆ ಇರುತ್ತೆ, ಇದಕ್ಕೂ ಹೆಚ್ಚಿನ ಬೇಡಿಕೆ ಇರುತ್ತೆ.
ಹೌದು.
ಅಂದರೆ ನಮ್ಮ ಜನಕ್ಕೆ ಅಷ್ಟಾಗಿ ತಿಳಿದಿಲ್ಲ, ಆದರೂ ಅಷ್ಟೊಂದು ಬೇಡಿಕೆ ಇದೆ, ಮತ್ತೆ ನೀವು ಪೂರೈಸೋಕ್ಕಾಗ್ತಲ್ಲ.
ಅಲ್ಲ, ಇವಾಗ ಏನಾಗುತ್ತೆ ಅಂತಂದರೆ ನಾವು ಕೊಡ್ತಾ ಇರೋ ಏರಿಯಾ ದೊಡ್ಡದಿರೋದ್ರಿಂದ ಸೊ ನಮ್ಗೆ ಒಂದು ಊರಲ್ಲಿ 2-3 ಜನ ಬಂದ್ರೂ ಬೇರೆ ಊರಲ್ಲಿ 2-3 ಜನ ಬರ್ತಾರೆ.
ಹಾಂ ಹಾಂ
ಸೊ ನಮ್ಮ ಥ್ರೋಟ್ ಇಯರ್ ರನ್ ಆಗುತ್ತೆ.
ಓಕೆ,
ನಾವು ಒಂದು ಲಿಮಿಟೆಡ್ ಏರಿಯಾ ಇಟ್ಕೊಂಡಿದ್ರೆ ಸೊ ನಮಗೆ ಕಷ್ಟ ಆಗ್ತಿತ್ತೇನೋ.
ಕಷ್ಟ ಆಗ್ತಿತ್ತು. ಹಾಂ ಹಾಂ
ಸೊ ನಾವು ಮಾರ್ಕೆಟಿಂಗ್ ಮಾಡೋ ಏರಿಯಾ ತುಂಬ ವಾಸ್ಟಾಗಿ ಇಟ್ಕೊಂಡಿರೋದ್ರಿಂದ, ದೊಡ್ಡ ಏರಿಯಾ ಇಟ್ಕೊಂಡಿರೋದ್ರಿಂದ ಸೊ ನಮಗೆ ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿಗೆ ಸಫಿಷಿಯೆಂಟಾಗಿ ಸೊ ನಾವು ಸೇಲ್ಸ್ ಇಟ್ಕೊಂಡಿದ್ದೀವಿ.
ತುಂಬ ದೂರ ದೂರನವರು ಅಲ್ಲೇನಾದ್ರು ಬ್ರ್ಯಾಂಚ್ ಏನಾದ್ರು ಓಪನ್ ಮಾಡುವಂಥ ಸಾಧ್ಯತೆಗಳಿದೆಯಾ ಅವ್ರಿಗೆ ಹತ್ರ ಆಗಲಿ ಅಂತ?
ಇಲ್ಲ ಸರ್. ಸರ್ ಒಂದು ಭಾಳ ಸುಲಭ. ಇವಾಗ ಏನಂದರೆ ಬೇವಿನ ಬೀಜದ ಮಿಷಿನ್ ಹಾಕೊಳ್ಳೋದು ಭಾಳ ಸುಲಭ. 1.5-2 ಲಕ್ಷ ರೂಪಾಯಿಗೆಲ್ಲ ಮಿಷಿನ್ ಒಂದು ಪಲ್ವರೈಸರ್ ಸಿಕ್ಬಿಡುತ್ತೆ. ಬೇವಿನ ಬೀಜ ಸ್ಟಾಕ್ ಮಾಡ್ಕೊಳ್ಳೋದೇ ಸಮಸ್ಯೆ, ಸ್ಟಾಕ್ ಮಾಡ್ಕೊಳ್ಳೋದೇ ಸಮಸ್ಯೆ ಅಂತ. ಸೊ ನಮಗೆ 2-3 ಕಡೆ ಸ್ಟಾಕ್ ಮಾಡಿಕೊಂಡು ಅಲ್ಲಿ ಕ್ರಷ್ ಮಾಡಿಸೋದೆಲ್ಲ ಸಮಸ್ಯೆ. ಸೊ ಆ ಸ್ಟಾಕ್ ಮಾಡೋ ದುಡ್ಡಲ್ಲಿ ಇಲ್ಲಿ ಪೌಡ್ರ್ ಮಾಡಿ ನೇರವಾಗಿ ರೈತರ ಮನೆಗೆ ತಲುಪಿಸ್ಬಿಡ್ಬೋದು. ಮತ್ತು ನಮಗೆ ಒಂದೇ ಕಡೆ ಎಲ್ಲದೂ ಇರೋದ್ರಿಂದ ಮೇಂಟೆನೆನ್ಸ್ ಸುಲಭ ಆಗ್ತಾ ಇರೋದ್ರಿಂದ ಇನ್ನೊಂದು ಕಡೆ ಫ್ಯಾಕ್ಟ್ರಿ ಓಪನ್ ಮಾಡೋ ಉದ್ದೇಶ ನಮಗಿಲ್ಲ.
Thank you sir. ಯಾರೇ ಏನೇ ಸಂಪರ್ಕ ಮಾಡಿದ್ರು ಆದರೂ ಇಲ್ಲಿಗೆ ಬರಬೇಕು ಬೇವಿನ ಪುಡಿ.
ಖಂಡಿತವಾಗಿ ಫೋನ್ ಮಾಡಿದ್ರೆ ಅವ್ರಿಗೆ ನೇರವಾಗಿ ಕಳಿಸ್ಕೊಡಿ ಅಂದರೆ ಕಳಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ಬಂದು ಒಂದ್ಸಲಿ ಫ್ಯಾಕ್ಟ್ರಿ ನೋಡಿಕೊಂಡು ಕ್ವಾಲಿಟಿ ನೋಡಿಕೊಂಡು ಸ್ಯಾಂಪಲ್ಸ್ ತೊಗೊಂಡೋಗಿ ಅದೇ ಸ್ಯಾಂಪಲ್ಸನ್ನು ಹಾಕ್ಸ್ಕೊಳ್ಳುವಂಥದ್ದು ಒಳ್ಳೆಯದು.
ಹಾಂ ಇಲ್ಲಿ ಫ್ಯಾಕ್ಟ್ರಿಗೆ ಬಂದು ಪ್ರೊಡಕ್ಷನ್ ಯಾವ ರೀತಿ ಆಗುತ್ತೆ ಅಂತೆಲ್ಲ ನೋಡ್ಬೋದು ಕಣ್ಣಾರೆ.
ಹೌದು
ಮತ್ತು ನಿಮ್ಮನ್ನು ಮಾತಾಡ್ಸ್ದಂಗೂ ಆಗುತ್ತೆ, ಆ ಕ್ವಾಲಿಟಿನೂ ನೋಡಿ ತೊಗೊಂಡಂಗಾಗುತ್ತೆ.
ಹೌದು, yes sir, thank you.
Thank you sir, thank you.